ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮಲೆನಾಡು ಭಾಗದಲ್ಲಿ ಕಳೆದ ಒಂದು ವಾರದಿಂದ ವರುಣ ಆರ್ಭಟ ಹೆಚ್ಚಾಗಿದ್ದು, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ನಗರಸಭೆ ವ್ಯಾಪ್ತಿಯ ಹತ್ತೊಂಬತ್ತನೇ ವಾರ್ಡಿನ ಗಾಂಧಿನಗರದಲ್ಲಿ ಶುಕ್ರವಾರ ರಾತ್ರಿ ಒಂದೇ ಸಮಯಕ್ಕೆ ಮೂರು ಮನೆಗಳ ಗೋಡೆ ಕುಸಿದಿರುವ ಘಟನೆ ನಡೆದಿದೆ. ಸಾಗರ ತಾಲೂಕಿನಾದ್ಯಂತ ವರುಣನ ಆರ್ಭಟ ಹೆಚ್ಚಾಗಿದ್ದು, ಶುಕ್ರವಾರ ಬೆಳಗ್ಗೆಯಿಂದ ಬಿಡದೆ ಸುರಿಯುತ್ತಿರುವ ಮಳೆರಾಯನ ಆರ್ಭಟಕ್ಕೆ ಗಾಂಧಿನಗರದ ಶ್ರೀಮತಿ ಹಬೀಬಾ ಬಾಷಾ ಸಾಹೇಬ್, ಇನಾಯತ್ ಹಾಗೂ ನಿಸಾರ್ ಎಂಬುವವರಿಗೆ ಸೇರಿದ ಮನೆಗಳು ಗೋಡೆ ಕುಸಿದು ಬಿದ್ದಿರುವ ಘಟನೆ ನಡೆದಿದೆ. ಘಟನೆಯಲ್ಲಿ ಒಂದು ಮನೆಯಲ್ಲಿ ಇದ್ದ ದ್ವಿಚಕ್ರ ವಾಹನ ಹಾಗೂ ಗೃಹೋಪಯೋಗಿ ವಸ್ತುಗಳು ಹಾನಿಯಾಗಿದ್ದು, ಮತ್ತೊಂದು ಮನೆಯಲ್ಲಿ ಗೃಹೋಪಯೋಗಿ ವಸ್ತುಗಳು ಹಾನಿಯಾಗಿದೆ. ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಘಟನೆ ನಡೆದ ತಕ್ಷಣ ಸ್ಥಳೀಯರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದು, ಮಾಹಿತಿ ಪಡೆದ ತಕ್ಷಣ ಸ್ಥಳಕ್ಕೆ ಸಾಗರ ಮೆಸ್ಕಾಂ ಇಲಾಖೆ ಅಧಿಕಾರಿಗಳು ಆಗಮಿಸಿ ಮುಂದೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮನೆಗಳಿಗೆ ನೀಡಲಾಗಿದ್ದ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಮನೆಗಳು ಬಿದ್ದಿರುವ ಬಗ್ಗೆ ಮಾಹಿತಿ ಪಡೆದ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರ್ ಅವರ ಆಪ್ತ ಸಲಹೆಗಾರ ಶ್ರೀನಿವಾಸ್ ಮೂರ್ತಿ ತಕ್ಷಣ ಘಟನೆಯ ನಡೆದ ಬಗ್ಗೆ ಪರಿಶೀಲನೆ ನಡೆಸಿ ಶಾಸಕರ ಕಚೇರಿಗೆ ಮಾಹಿತಿ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಸ್ಥಳೀಯರು ಸುದ್ದಿಮನೆ ಡಿಜಿಟಲ್ ಮೀಡಿಯಾದೊಂದಿಗೆ ಮಾತನಾಡಿದ್ದು, ಸ್ಥಳೀಯ ನಗರಸಭಾ ಸದಸ್ಯ, ನಗರಸಭಾ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು ಯಾಕೆ ಎಂದು ತಿಳಿಯಲು ಈ ವರದಿ ನೋಡಿ.
ಇದು ನಾವು ಗಾಂಧಿನಗರದಿಂದ ಕೆಳಗಿನ ಕೆರೆ ಅಂತ ಹೇಳಿ ಉರ್ದು ಶಾಲೆ ಹತ್ರ ಇಲ್ಲಿ ಮನೆ ಬಿದ್ದಿದೆ. ಪಾಪ ಈ ನಾವು ಇವರು ಬಡವರು, ನಾವು ಪಕ್ಕದ ಮನೆಯವರು ಕೂತಿದ್ವಿ. ಕೂತಿದ ತಕ್ಷಣ ಅವರು ಎಲ್ಲೋ ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗಿದ್ರು, ಬಚಾವ್ ಆದ್ರು. ಇಲ್ಲ ಅಂತ ಹೇಳಿದ್ರೆ ದೊಡ್ಡ ಅನಾಹುತ ಆಗೋದು. ದೇವ್ರ ದಯೆಯಿಂದ ಏನೋ ಸಣ್ಣ ಪುಟ್ಟ ಆಗಿದೆ, ಎಲ್ಲ ಹಾಳಾಗಿ ಹೋಗಿದೆ. ನೋಡಿ, ಏನಾರೇ ಗೌರ್ಮೆಂಟ್ ಇಂದ ಏನಾರೇ ಬಡವ್ರ ಮನೆ ಇರೋದು ಇದು, ಏನಾರು ಸಹಾಯ.
ನೋಡಿ, ಮಳೆ ಬಂದು ನಮ್ಮ ಮನೆ ಎಲ್ಲ ಬಿದ್ದೋಗಿದೆ. ಏರಿಯಾದ ಕೌನ್ಸಿಲರು ಬಂದಿಲ್ಲ, ಯಾರು ಬಂದು ಅದು ಏನ್ ಸ್ವಲ್ಪ ಬಂದು ನೋಡಿ ಪರಿಹಾರದ ಏನಾದ್ರೂ ಮಾತಾಡ್ಬೋದಿತ್ತಲ್ಲ ಸರ್. ಯಾರು ಬಂದಿಲ್ಲ ನೋಡಿ, ಇಷ್ಟೊತ್ತಾದ್ರೂನು ಬಂದಿಲ್ಲ. ನಾವು ಸಣ್ಣ ಮಕ್ಳಿಗೆ ಇಟ್ಕೊಂಡು ನಾವು ಮಳೆಯಲ್ಲಿ ಹೇಗಿರ್ಬೇಕು ಸರ್? ನೋಡಿ, ನೀವೇ ನೋಡಿ, ಎಷ್ಟು ಹೇಳ್ಬೇಕು. ಅವರು ಕೌನ್ಸಿಲರ್ ಏರಿಯಾದವ್ರು ಬರ್ಲೇ ಬರೋದೇ ಇಲ್ಲ, ಯಾವಾಗೂ ಬರೋದಿಲ್ಲ ಅವ್ರು. ಏನ್ ಮಾಡಿದ್ರು ಬರಲ್ಲ ಸರ್ ಅವರು. ಅವ್ರಿಗೆ ಸ್ವಿಚ್ ಆಫ್ ಮಾಡ್ಕೊಂತಾರೆ. ಫೋನ್ ಮಾಡಿದ್ರೆ ಮಾಡಿ ಫೋನ್ ಅಂತ ಹೇಳ್ತಾರ. ನಾವು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಇರತ್ತೆ. ಯಾವಾಗ ನೋಡಿದ್ರು ಸ್ವಿಚ್ ಆಫ್ ಆಗಿರತ್ತೆ. ಕಷ್ಟ ಆಗಿದೆ. ಇಷ್ಟಿಷ್ಟು ಸಣ್ಣ ಮಕ್ಳಿಗೆ ಇಟ್ಕೊಂಡು ನಾವೆಲ್ಲ ಹೋಗ್ಬೇಕು ಇವಾಗ? ನೋಡಿ, ನೀವೇ ನೋಡಿ. ನಮ್ಗಂತೂ ಏನು ಹೇಳಕ್ಕೂ ಆಗ್ತಾ ಇಲ್ಲ, ಮಾಡಕ್ಕೂ ಆಗ್ತಾ ಇಲ್ಲ. ನೋಡಿ ಸರ್, ನಮ್ಮ ಮನೇಲಿ ಎಷ್ಟು ವಸ್ತು ಎಲ್ಲ ಇತ್ತು, ಎಲ್ಲ ಹಾಳಾಗೋಯ್ತು. ಇವಾಗ ಯಾರು ಕೊಡ್ತಾರೆ ಸರ್ ನಮಗೆ?
ನೋಡಿ ಸರ್, ಮನೆ ಮಳೆ ಬಂದು ಮನೆ ಬಿದ್ದೋಗಿದೆ. ಇಲ್ಲಿ ಯಾರು ನೋಡ್ ಬರ ಬರ್ತಾನೆ ಬಂದಿಲ್ಲ. ಇವ್ರು ಲೈನ್ ಮ್ಯಾನ್ ಅವ್ರು ಬಂದ್ ಮಾತ್ರ ವೈರ್ ಒಂದ್ ಕಟ್ ಮಾಡಿ ಹೋಗಿದ್ದಾರೆ. ಅದನ್ನ ಬಿಟ್ಟು ಬೇರೆ ಯಾರು ಬಂದಿಲ್ಲ ಇಲ್ಲಿ.
ಬೆಳಗ್ಗೆ
ಬೆಳಗ್ಗೆ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಫೋನ್ ಮಾಡಿದ್ರೆ ಫೋನ್ ಮಾಡಿದ್ರೆ ಅವ್ರು ಸ್ವಿಚ್ ಆಫ್ ಬರ್ತಾ ಇದೆ ಅವ್ರ ಫೋನ್. ಅವ್ರು ಯಾವಾಗ ಮಾಡಿದ್ರು ಫೋನ್ ಸ್ವಿಚ್ ಆಫ್ ಬರೋದು ಅವ್ರು.
ಸರ್, ಇದು ಹತ್ತೊಂಬತ್ತನೇ ವಾರ್ಡ್ ಗಾಂಧಿನಗರ. ಇಲ್ಲಿ ಸತೀಶ್ ಅಂತೇಳಿ ಪಕ್ಷಾಂತರ ಸತೀಶ್ ಅಂತ ಕೌನ್ಸಿಲರ್. ಇಲ್ಲಿ ಕೌನ್ಸಿಲರ್ ಅಂತೂ ಪಾಪ ಅವ್ರಿಗೆ ಹುಷಾರಿಲ್ಲ, ಇಲ್ಲಿ ಬರೋದಿಲ್ಲ. ನಮಗೆ ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇಲ್ಲಿ ಮೂವತ್ತು ವರ್ಷದಿಂದ ವಾಸವಾಗಿದೆ ನಾವು ಇಲ್ಲಿ. ಈ ಮೂವತ್ತು ವರ್ಷ ವಾಸದಿಂದ ಸುಮಾರು ಒಂದು ಹತ್ತು ಮನೆಯನ್ನು ಬಿದ್ದು ಹೋಗಿದ್ದಾವೆ. ಅವ ಏನೋ ಒಂದು ಐವತ್ತು ಸಾವಿರ ಇಪ್ಪತ್ತು ಸಾವಿರ ಪರಿಹಾರ ಕೊಟ್ರೆ ಇಲ್ಲ ಜೀವಕ್ಕೆಲ್ಲ ಕಾ ಸಾವು ಕಾರಣ ಯಾರು? ನಗರಸಭೆಯೇ ಆಗ್ತಾರೆ. ನಗರಸಭೆಯರಾಗ್ಲಿ, ನಮಗೆ ಹಿಂದೆ ರಾಜಕಾರಣಿಗಳು ಯಾರ್ಯಾರು ಇದ್ದಾರೆ ಎಲ್ಲರ ಮನೆಗೆ ಅಲ್ದಿದ್ದೇವೆ ನಾವು. ಯಾರು ಇದಕ್ಕೆ ಪರಿಹಾರ ಇಲ್ಲ. ನಾವು ಏನಾರು ಒಂದು ಒಂದು ಪತ್ರ ಮಾಡಿಕೊಟ್ರೆ ಏನಾರು ಒಂದು ಗಟ್ಟಿ ಮನೆಯಲ್ಲಿ ಕಟ್ಕೋಬಹುದು. ನಮಗೆ ಇಲ್ಲಿ ಜಮೀನು ಇಲ್ಲ, ಯಾರಿಲ್ಲ, ಎಲ್ಲ ಕೂಲಿ ಮಾಡ್ಕೊಂಡು ತಿನ್ಬೇಕು. ಇಲ್ಲಿ ಬರೇ ನಗರಸಭೆ ಸುಮಾರು ಸಲ ಓಡಿರ್ತೀವಿ. ಅಧ್ಯಕ್ಷರು ಸುಮಾರಾಗಿದ್ದಾರೆ, ಎಂ ಎಲ್ ಎರು ಆಗಿದ್ದಾರೆ, ನಗರಸಭೆ ಸಂಬಂಧಪಟ್ಟವ್ರು ಎಲ್ಲರ ಮನೆ ನಿಮಗೆ ಮಾಡ್ಕೊಡ್ತೀವಿ, ಅದು ಬೆಂಗಳೂರಿಗೆ ಹೋಗ್ಬೇಕು, ಅದು ಎಲ್ಲ ಕತೆ ಹೇಳ್ತಾ ಇದಾರೆ. ಇಲ್ಲಿ ನೋಡಿ, ಈ ಪರಿಸ್ಥಿತಿ ಹಿಂಗಾದ್ರೆ ಇಲ್ಲಿ ಬಡವರು ನಾವ್ ಜೊತೆ ನಾವ್ ಇದೇವೆ ಅಂತ ರಾಜಕಾರಣಿಗಳು ಹೇಳ್ತಾರೆ. ಯಾರಿದ್ದಾರೆ ನಮಗೆ? ನೋಡಿ ಪರಿಸ್ಥಿತಿ, ರಾತ್ರಿ ಹೊತ್ತು ಬಿದ್ರೆ ಅವ್ರ ಹೆಣ ಹೋದ್ರೆ ಯಾರು? ನಗರಸಭೆ ನೇರ ಕಾರಣ ಆಗ್ತೀರಾ ಇದಕ್ಕೆ. ನಗರಸಭೆ ಬೆಳಗ್ಗೆ ಬಂದು ಇದಕ್ಕೆ ಏನಂತ ಪರಿಹಾರ ಕಂಡು ಕೊಡ್ಬೇಕು. ಇದು ನಮ್ಮನ್ನ ವರ್ಷ ಇಡೀ ಕಾಲು ಎಳೆದಲ್ಲ, ನಾನ್ ನಾಳೆ ಮಾಡ್ಕೊಡ್ತೀವಿ, ನಾಡ್ದು ಮಾಡ್ಕೊಡ್ತೀವಿ, ಅವ್ರು ಬರ್ಬೇಕು, ಕ್ಯಾಬಿನೆಟ್ ಹೋಗುತ್ತೆ, ಇದೆಲ್ಲ ಹೇಳ ಸರ್. ಇದಕ್ಕೆ ನೀವು ನುಡ್ಸ್ಕೊಂತ ಇದೀರಾ, ಇದು ಬಹಳ ನೀವು ತಪ್ಪು ಮಾಡ್ತಾ ಇದೀರಾ ಸರ್. ದಯವಿಟ್ಟು ಇಲ್ಲಿ ಬಂದು ಬಡವರಿಗೆ ಒಂದು ಪರಿಹಾರ ಮಾಡಿಕೊಡಿ. ಇದಕ್ಕೆ ಏನಾದ್ರು ರಿಕಾರ್ಡ್ ಮಾಡಿಕೊಟ್ರೆ ನಾವು ಒಂದು ಮನೆ ಕಟ್ಸ್ಕೊಡ್ತೇವೆ. ಎರಡು ಮನೆ ಬಿದ್ದಿದ್ದಾವೆ ಈ ಏರಿಯಾದಲ್ಲಿ. ಅಲ್ಲಿ ಎರಡು ಮೂರ್ ಮನೆ ಬಿದ್ದಿದಾವ. ಹಾ, ಮೂರ್ ಮನೆ. ಆಮೇಲೆ ಹೋದ್ ಸಲ ಒಂದ್ ಮನೆ ಬಿದ್ದಿದೆ. ಹತ್ತು ಸಾವಿರ ಇಪ್ಪತ್ತು ಸಾವಿರ ಪರಿಹಾರ ಕೊಟ್ರೆ ಸರ್ ಸಮಸ್ಯೆ ಬಗೆಹರಿಯಲ್ಲ. ಜೀವಕ್ಕೊಂದು ಬೆಲೆ ಇದೆ. ನೀವೆಲ್ಲ ಆರ್ ಸಿ ಸಿ ಮನೆಯಲ್ಲಿ ಕಟ್ಕೊಂತ ಇದೀರಾ. ಇಲ್ಲಿ ನಮ್ಮ ಪರಿಸ್ಥಿತಿ ನೋಡ್ರಿ. ನಾವೇನು ಪುಕ್ಸಟ್ಲೆ ಕೊಡ್ಬೇಡ್ರಿ. ನಮ್ಗೆ ಏನಿದೆ ನಿಮ್ ಕಂದಾಯ ಕಟ್ಕೊಂಡು ಏನಿದೆ ಅದ್ರ ಪರಿಸ್ಥಿತಿ ಎಲ್ಲ ನೋಡ್ಕೊಂಡು ಅರ್ಥ ಮಾಡ್ಕೊಂಡು ನಮ್ಗೆ ಅದ್ ಪರಿಹಾರ ಮಾಡ್ಕೊಡಿ. ನಾವೇನು ಫ್ರೀ ಆಗಿ ಕೊಡ್ರಿ ಅಂತ ಹೇಳ್ತಾ ಇಲ್ಲ. ನಿಮ್ಗೆ ಏನ್ ಡೆವಲಪ್ಮೆಂಟ್ ಚಾರ್ಜ್ ಕಟ್ತೀವಿ, ಎಲ್ಲ ಕಟ್ತೀವಿ. ಅದನ್ನ ನಾವು ಕೊಟ್ಟು ಒಂದು ರೆಕಾರ್ಡ್ ಮಾಡ್ಕೊಡಿ ದಯವಿಟ್ಟು. ಇಂಥ ಪರಿಸ್ಥಿತಿ ಬಂದು ಬೆಳಿಗ್ಗೆ ಬಂದು ನೋಡಿ. ಈಗ ಎಷ್ಟು ಗಂಟೆ? ಏಳು ಗಂಟೆ ಬಿದ್ದಿದೆ ಇದು. ಸಿಕ್ಕಾಪಟ್ಟೆ ಮಳೆ ಆಗಿಂದ ಹಿಂದ್ಗಡೆ ಚರಂಡಿ ಇಲ್ಲ. ಹಿಂದ್ಗಡೆ ಮೇನ್ ರೋಡ್ ಇಂದ ನೀರ್ ಬರ್ತಾ ಇದೆ. ಇಲ್ಲಿಗೆ ನೀರ್ ಬರ್ತಾ ಇದೆ, ಈ ಮನೆಗೆಲ್ಲ ನುಗ್ತಾ ಇದೆ. ಇಲ್ಲಿ ಬಂದು ಒಂದ್ಸಲ ವೀಕ್ಷಣೆ ಮಾಡಿ ಸರ್ ದಯವಿಟ್ಟು ನಿಮ್ಗೆ.